ಇವತ್ತು ನಾವು ಗೇರು ಬೀಜ ಹೆಕ್ಕೋಣ ಅಂತ ಹೊರಟಿದ್ವಿ. ನಾನು ಹೆಚ್ಚಾಗಿ ಅಂದರೆ ಬಿಸಿಲಿರುವಾಗ ತೋಟದ ಕಡೆ ಹೋಗೋದಾದರೆ ಹಾಲಿನ ಕೆನೆಗೆ ತೆಂಗಿನೆಣ್ಣೆ ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡೇ ಹೋಗೋದು. ಸೊ ಇವಾಗಲೂ ಅಷ್ಟೇ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಕುಡಿಯೋ ನೀರೆಲ್ಲ ರೆಡಿ ಮಾಡಿಕೊಂಡು ತೋಟದ ಕಡೆ ಹೊರಟ್ವಿ. ಇನ್ನು ಇಲ್ಲಿಂದ ಅಂದರೆ ಮನೆಯಿಂದ ಒಂದು 15ರಿಂದ 20 ನಿಮಿಷ ಆದರೂ ನಡೆಯೋಕ್ಕಿದೆ. ಚಿಕ್ಕಪ್ಪ ಬೆಳಗ್ಗೆನೇ ಹೋಗಿದ್ದಾರೆ ಗೇರು ಬೀಜ ಹೆಕ್ಕೋಕ್ಕೆ, ನಾವು ಇವಾಗ ಹೋಗ್ತಿದ್ದೀವಿ.
ಸಿಂಬ ಮತ್ತು ಪಕ್ರು ನಮ್ಮ ಜೊತೆ ಇದ್ದಾರೆ. ಸಿಂಬ ನೋಡಿ, 11 ಗಂಟೆ ಆದರೂ ಚಿಕ್ಕಪ್ಪನ ಬ್ರೇಕ್ಫಾಸ್ಟ್ ಆಗಲಿಲ್ಲ. ಸೊ ಹೋಗ್ತಾ ಹೋಗ್ತಾ ಇದು ಟೀ, ಆಮೇಲೆ ಇದು ತಿಂಡಿ, ನೀರು. ಸೊ ಇನ್ನೂ ಸ್ವಲ್ಪ ಹೊತ್ತು ನಡಿಬೇಕಾಗುತ್ತೆ. ಬಾಡಿ ಗಾರ್ಡ್ ಸಿಂಬಾ ಆ್ಯಂಡ್ ಪಕ್ರು ಹೋಗೋಗೋಗೋಗೋಗಿ. ಅಲ್ಲಿ ಇನ್ನೊಂದು ನಾಯಿ ಸಿಕ್ಕಿದ್ರೆ ಜಗಳ ಆಡ್ತದೆ. ಇವನಾದರೂ ಜಗಳ ಆಡಲ್ಲ, ಇದುಂಟಲ್ಲ ದೊಡ್ಡ ಜಗಳ ಗಂಟ. ಇವ್ರು ಬರ್ತಾ ಇದ್ದಾರೆ. ಇಲ್ಲಿ ಹತ್ತಬೇಕಿದ್ರೆ ಅಮ್ಮ. ಸೊ ನಾವಿವಾಗ ಅಲ್ಲಿ ಕಾಣಿಸುತ್ತಲ್ಲ, ಅದೆಲ್ಲ ಗೇರು ಬೀಜ ಮರಗಳು, ಅಲ್ಲಿಗೆ ಇವಾಗ ಹೋಗಬೇಕು.
ಹೋಗ್ತಾ ತೋಟದಿಂದ ಹಾಳೆ ಕೊಂಡೋಗ್ತಾ ಇದ್ದೇವೆ. ಅಂದರೆ ಅಲ್ಲಿ ಹಾಳೆ ಮೇಲೆ ಕೂತ್ಕೊಂಡು ಬೀಜ ಸಪ್ರೇಟ್ ಮಾಡೋಣ ಅಂತ. ನೋಡಿ, ಇದೇ ನಮ್ಮ ಗೇರು ತೋಟ. ಆ್ಯಕ್ಚುಲಿ ತೋಟ ಲೆವೆಲ್ ಆಗಿದ್ದರೆ ಹೆಕ್ಕೋಕೇನು ಪ್ರಾಬ್ಲಮ್ ಇಲ್ಲ, ಅಂದರೆ ಸುಲಭ ಆಗುತ್ತೆ. ಬಟ್ ಈ ಥರ ಇದ್ದರೆ ಸ್ವಲ್ಪ ಕೆಲಸ ಕಷ್ಟನೇ. ಸೊ ಚಿಕ್ಕಪ್ಪ ಇಷ್ಟು ಹೆಕ್ಕಿಟ್ಟಿದ್ದಾರೆ. ಇವಾಗ ಟೈಮ್ ಬಂದು 11:30 ಆಗಿದೆ. ಇವಾಗ ಇಷ್ಟು ಲೇಟಾಗಿ ಚಿಕ್ಕಪ್ಪ ಬ್ರೇಕ್ಫಾಸ್ಟ್ ಶುರು ಮಾಡಿದರು.
ಚಿಕ್ಕಪ್ಪ ಆಲ್ರೆಡಿ ಇಷ್ಟು ಹೆಕ್ಕಿಟ್ಟಿದ್ದಾರೆ. ನಮ್ದೇನಿದ್ರು ಇನ್ನೂ ಈ ಥರ ಪಿರಿಂಟಿಸಿ ಇಲ್ಲಿ ಹಾಕೋದು.
ಹೆಚ್ಚಾಗಿ ಫೆಬ್ರವರಿಯಿಂದ ಮೇ ಜೂನ್ ತನಕ ಈ ಕೆಲಸ ನಡೆಯುತ್ತೆ. ಅಂದರೆ ಇದೀಗ ಏಪ್ರಿಲ್ ತಿಂಗಳು, ಇನ್ನು ಮಳೆಗಾಲ ಶುರು ಆಯಿತು ಅಂದರೆ ಗೇರು ಬೀಜ ಏನಿದೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಗೇರು ಗಿಡಗಳಿಗೆ ಮೇನ್ ಬೇಕಾಗಿರೋದು ಮಣ್ಣು. ಇವನ್ ಮಣ್ಣು ಕೂಡ ಅಷ್ಟೇ ನೀರು ನಿಲ್ಲುವಂಥ ರೀತಿಯ ಮಣ್ಣು ಆಗಿರಬಾರ್ದು. ಇನ್ನು ಸ್ಟಾರ್ಟಿಂಗ್ನಲ್ಲಿ ಅಂದರೆ ಇದು ಸಸಿಗಳಿರಬೇಕಿದ್ರೆ, ಗೇರು ಸಸಿಗಳಿರಬೇಕಿದ್ರೆ ಆದರೆ ಆ ಟೈಮ್ನಲ್ಲಿ ಒಂದು 2ರಿಂದ 3 ವರ್ಷ ಮಾತ್ರ ಇವುಗಳಿಗೆ ಒಂದು ಸ್ವಲ್ಪ ನೀರಿನ ಅವಶ್ಯಕತೆ ಅಂತ ಇರುತ್ತೆ. ಅದಾದಮೇಲೆ ಹೀಗೆ ಈಗ ಅಡಿಕೆ ಸಸಿಗಳಿಗೆ ಬೇಕಾದ ಹಾಗೆಲ್ಲ ಆ ತರಹದಲ್ಲಿ ಇದಕ್ಕೆ ನೀರಿನ ವ್ಯವಸ್ಥೆ ಈ ಸಸಿಗಳಿಗೆ ಬೇಕಾಗಲ್ಲ. ಅದರಿಂದ ಗೇರು ಕೃಷಿ ಸ್ವಲ್ಪ ಸುಲಭ ಅಂತ ಹೇಳ್ತಾರೆ. ಆ್ಯಂಡ್ ಮೇಂಟೆನೆನ್ಸ್ ಕೂಡ ಸ್ವಲ್ಪ ಸುಲಭನೇ. ಅಂದರೆ ಈ ಅಡಿಕೆ ಕೃಷಿಗೆಲ್ಲ ಕಂಪೇರ್ ಮಾಡಿದರೆ ಮೇಂಟೆನೆನ್ಸ್ ಸ್ವಲ್ಪ ಸುಲಭ ಅಂತಲೇ ಹೇಳ್ಬೋದು.
ಸೊ ಗೇರು ಬೀಜ ಎಲ್ಲ ಬೇರ್ಪಡಿಸಿ ಉಳಿದಿರೋದನ್ನು ಈ ಥರ ರಾಶಿ ಹಾಕಿ ಹೋಗ್ತೀವಿ ನಾವು.
ನೆಕ್ಸ್ಟ್ ಚಿಕ್ಕಪ್ಪ ಕೆಳಗೆ ಸ್ವಲ್ಪ ಹೆಕ್ಕಿಟ್ಟಿದ್ದಾರೆ. ನಾನು ಅಮ್ಮ ಆ ಕಡೆಗೆ ಹೋಗ್ತಾ ಇದ್ದೇವೆ.
ಸಿಂಬ ನೀರು ಕುಡಿಯೋದು ನೋಡಿ. ಇಕೋ ಸಿಂಬ, ಇಕೋ ಇಕೋ ನೋಡಿ, ಸಿಂಬ ನೀರು ಕುಡಿಯೋದು ನೋಡಿ ಈ ಥರ. ಅದಕ್ಕೆ ಬಟ್ಲಲ್ಲೆಲ್ಲ ಹಾಕಿದರೆ ಕುಡಿಯಲ್ಲ, ಈ ಥರ ಕೊಟ್ಟರೆ ಮಾತ್ರ ಕುಡಿಯೋದು, ಇಲ್ಲಾಂದರೆ ಟ್ಯಾಪ್ ಓಪನ್ ಮಾಡಬೇಕು. ಸಾಕಾ? ಆಯಿತು, ಮೂಗಿಗೆ ಹೋಯ್ತು.
ಮುಗಿತಾ ಬಂತು. ಸೊಳ್ಳೆ ಕಚ್ಚಿದರೆ ಸೊಳ್ಳೆ ಕಾಟಕ್ಕೆ ಈ ಥರ ಒಂದು ಕೋಲು ತಗೊಂಡು ತುರಿಸ್ಬೇಕಷ್ಟೆ. ಇಲ್ಲಾಂದರೆ ಕೈಯಲ್ಲಿರೋ ಗೇರು ಹಣ್ಣೆಲ್ಲ ಮೈಗಾಗುತ್ತೆ, ಅದರ ಸ್ಮೆಲ್ ಮಾತ್ರ ತಡೆಯೋಕ್ಕಾಗಲ್ಲ. ಹಾಗೆಲ್ಲ ಕತೆ. ಜಮ್ ನೇರಳೆ ಗೋಳಿಮ್ಮ ಬಾಯಿ ಕೊಡ್ಲಾ?
ನನಗೆ ಬೇಡ.
ಹಾಂ?
ನನಗೆ ಇಷ್ಟ ಇಲ್ಲ ಅದು ಹುಳಿ.
ಹುಳಿ ಏನಿಲ್ಲ, ಸಿಹಿ ಉಂಟು. ಇದು ತಿನ್ಬೇಕಿದ್ರೆ ಕೈ ತೊಳಿಬೇಕಲ್ಲ. ಕೈಯ ಅವಸ್ಥೆ ನೋಡಿ. ಎಲ್ಲಿಯಾದ್ರೂ ಒಂದು ಕಡೆ ಹುಳ ಇರ್ತದೆ ನೋಡಿ, ಎಲ್ಲಿಯಾದ್ರೂ ಝೂಮ್ ಮಾಡಿದರೆ ಗೊತ್ತಾಗ್ಬೋದು ಅಷ್ಟು ಹುಳಗಳಿತ್ತಿದ್ರಲ್ಲಿ. ಅದರಲ್ಲಿ ಒಂದು ಫುಲ್ ಆಯಿತು, ಇದರಲ್ಲಿ ಒಂದು ಫುಲ್ ಆಯಿತು. ನೋಡಿ, ಈ ಥರ ಹುಳಗಳಿರುತ್ತೆ, ಕೈಗೆ ಫುಲ್ ಆಗುತ್ತೆ. ಎಲ್ಲರೂ ಫ್ರೆಶ್ ಗೇರಹಣ್ಣು ಸಿಗುತ್ತೆ ಅಂದ್ಕೊಂಡಿದ್ದಾರೆ ನೋಡಿ. ನಮಗೆ ಈ ಥರವೇ ಬಿದ್ದು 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 ಕೊಳ್ತು ಕೊಳ್ತು ಸಿಕ್ಕಂತಹ ಗೇರ್ ಹಣ್ಣು. ಸೊ ಈಗ ಗಂಟೆ 3 ಆಗಿದೆ, ಮಧ್ಯಾಹ್ನ ಊಟ ಬೇರೆ ಆಗಿಲ್ಲ. ಸೊ ಬೀಜ ಎಲ್ಲ ಹೆಕ್ಕಾದ್ಮೇಲೆ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಪಾಪ ಚಿಕ್ಕಪ್ಪ ಚಿಕ್ಕಪ್ಪ ಹಿಂದಿಂದ ಬರ್ತಿಯಾರಷ್ಟೇ, ಗೋಣಿ ಎಲ್ಲ ಇಟ್ಕೊಂಡು.
ಮನೆಗೆ ಬರ್ತಾ ಮರದಿಂದ ಕೊಯ್ದಂತಹ ಗೇರ್ ಹಣ್ಣು ಕೂಡ ತಂದ್ವಿ. ಇದನ್ನ ಇನ್ನೂ ಚೆನ್ನಾಗಿ ತೊಳೆದು ಕಟ್ ಮಾಡಿ ಉಪ್ಪಾಕಿ ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮಲ್ಲೂ ಯಾರಿಗಾದರೂ ಈ ಥರ ತಿನ್ನೋಕೆ ಇಷ್ಟನಾ? ಸ್ವಲ್ಪ ಹೊತ್ತಲ್ಲೇ ಚಿಕ್ಕಪ್ಪ ಬೀಜಗಳನ್ನೆಲ್ಲ ತೊಗೊಂಡು ಬಂದರು. ನೆಕ್ಸ್ಟ್ ಪ್ರೊಸೀಜರ್, ಈ ಬೀಜಗಳನ್ನೆಲ್ಲ ಹಾಗೆ ಲೈಟಾಗಿ ನೀರಲ್ಲಿ ತೊಳೆಯೋದು, ಅದಾದಮೇಲೆ ಬಿಸಿಲಿಗೆ ಒಣಗಿಸೋದು.
3 ಗಂಟೆಗೆ ಮನೆಗೆ ಬಂದಿದ್ದಾಳೆ, ಆದರೂ ಸ್ನಾನ ಆಗಲಿಲ್ಲ, ಯೂನಿಫಾರ್ಮಲ್ಲೇ ಇದ್ದಾಳೆ.
ಇದು ಯೂನಿಫಾರ್ಮ್ ನಿಮ್ಗೆ ಯಾರಿದ್ದು?
ನೋಡುವ, ಈ ಯೂನಿಫಾರ್ಮ್ ಯಾರು? ಈಶ್ವರ ಮಂಗಲ ಶಾಲೆಯವರು ಕಮೆಂಟ್ ಮಾಡಿದ್ದು ನಿಮ್ಮ ಯೂನಿಫಾರ್ಮ್ ಹೌದಾ ಅಲ್ಲ?
ಯಾರು ಕಮೆಂಟ್ ಮಾಡಲ್ಲ.
ಮಾಡ್ತಾರೆ. ಈಗೆಲ್ಲ ತುಳು ಮಾಸ್ಟ್ರು, ಹಾಯ್, ನಮಸ್ತೆ ನಮಸ್ತೆ.
ಅಡಿಕೆ ನಿಂತದ ಸೊ ಆಫ್ ಮಾಡುದು.
ಅಡಿಕೆ ಅಂತ ಹೇಳಿದಂತ ಗೇರು ಬೀಜವನ್ನು ಅಡಿಕೆ ಅಂತ ಹೇಳ್ತೀಯಲ್ಲ ಮಾರೈತಿ.
ಅದು
ಇದೇ ಇದೇ ನಿನ್ನ ಪ್ರಾಬ್ಲಮ್.
ಅದು ಇದು ಪ್ರಾಬ್ಲಮ್.
ಇದೇ ಪ್ರಾಬ್ಲಮ್.
ಪ್ರಾಬ್ಲಮ್ ಇದು.
ಬೀಜಗಳು ಒಣಗಾದ್ಮೇಲೆ ಗೋಣಿಗಳಲ್ಲಿ ತುಂಬಿಸಿ ನಾವು ನಮಗೆಷ್ಟು ಬೇಕೋ ಅಷ್ಟನ್ನು ತೆಗೆದಿಟ್ಟು ಉಳಿದಿರುವಂತಹ ಬೀಜಗಳನ್ನು ಮಾರಾಟ ಮಾಡ್ತೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಗೇರು ಬೀಜಗಳನ್ನು ನಾವೇನು ತೆಗೆದಿಟ್ಟಿದ್ವೋ ಅದರಲ್ಲಿ ಒಂದಿಷ್ಟನ್ನು ನಾವಿಲ್ಲಿ ಹೊತ್ತಿಸ್ತಾ ಇದ್ದೀವಿ. ಯಾವ ಥರ ಬೀಜಗಳನ್ನು ಹೊತ್ತಿಸ್ತಾ ಇದ್ದೀವಿ ಅಂತ ನೀವಿಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಹೊತ್ತಿಸಿ ತಿನ್ನೋ ಈ ಗೇರು ಬೀಜಗಳೇನಿದೆ, ಇದು ಅಂಗಡಿಯಲ್ಲಿ ಸಿಗೋ ಬೀಜಕ್ಕಿಂತಲೂ ತುಂಬಾ ರುಚಿಯಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ಥರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಟಾಟಾ.